ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಿಂ ದತ್ತಾತ್ರೇಯಮಹಂ ಭಜೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ನಮೋ ನಾರಾಯಣಾಯ. ಶ್ರೀಂ ಶ್ರೀಯೈ ನಮಃ. ಗುರುವಿನಿನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತಿನ ವಿಚಾರವನ್ನು ಧಾರ್ಮಿಕವಾಗಿ ಮನುಷ್ಯನ ಆಗುಹೋಗುಗಳನ್ನು ತಿಳಿಸುವಂತಹ ಒಂದು ಸಮಯ ಲಗ್ನದ ಪ್ರಕಾರವಾಗಿ ಮನುಷ್ಯನ ಜೀವನ ಯಾವ ರೀತಿಯಾಗಿ ಇರ್ತದೆ ಅಥವಾ ಯಾವ ರೀತಿಯಾಗಿ ದೋಷಗಳನ್ನು ಪರಿಹಾರವನ್ನು ಮಾಡಲಿಕ್ಕೆ ಅವಕಾಶಗಳು ಇದೆ ಎನ್ನುವುದನ್ನು ತಿಳಿಸುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಹಾಗೆ ಈ ಗೋಚರ ಫಲಗಳು ಎನ್ನುವಂಥದ್ದು ಮನುಷ್ಯನಲ್ಲಿ ಬಂದಾಗ ಈಗಿನ ಸಮಯಕ್ಕೆ ವೃಷಭ ಲಗ್ನದಲ್ಲಿ ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಹಾಗೆ ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಿಂದ ನಾನು ಇವತ್ತಿನದಾಗಿ ಹೇಳುವಂತಹ ವಿಚಾರಗಳು. ವೃಷಭ ಲಗ್ನದಿಂದ ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ರವಿ ಮತ್ತು ಬುಧ ಮತ್ತು ಮಂಗಳ ಯೋಗದಿಂದ ಬರತಕ್ಕಂತಹ ಬಾಧೆಗಳು. ಶನಿಯ ಸ್ಥಾನದಲ್ಲಿ ಕುಜನಿದ್ದಾಗ ಸಾಧಾರಣವಾಗಿ ಶತ್ರುಕಾರಕನಾಗಿ, ಹಾಗೆ ದಶಮಾಧಿಪತಿಯಲ್ಲಿ ಶನಿ ಇದ್ದಾಗ ವೃಷಭ ಲಗ್ನದಲ್ಲಿ ಹುಟ್ಟಿದಂತಹ ಜನರಿಗೆ ಬಾಧೆಗಳು ಬರ್ತದೆ. ಯಾವ ರೀತಿ ಬಾಧೆ ಅಂತಂದರೆ ಅವರ ದೇಹದಲ್ಲಿ ವಾಯುಕಾರಕವಾಗಿರ್ತಕ್ಕಂತಹ ಬಾಧೆಯನ್ನು ಉಂಟು ಮಾಡ್ತಾನೆ. ಹಾಗೆ ಶತ್ರುಕಾರಕನಾಗಿರ್ತಕ್ಕಂತಹ ಮನಸ್ಥಿತಿಯನ್ನು ಉಂಟು ಮಾಡ್ತಾನೆ. ಶತ್ರುಗಳು ಬಾಧೆ ಜಾಸ್ತಿ ಇರ್ತದೆ. ಹಾಗೆ ವೃಷಭ ರಾಶಿಯ ಪುಣ್ಯದ ಫಲಗಳು ಒಂದಷ್ಟು ಹೇಳಬೇಕು ಅಂತಾದರೆ, ಪಂಚಮಾಧಿಪತಿಯಾಗಿ ಬುಧನ ಸ್ಥಾನದಲ್ಲಿ ಕೇತು ಇದ್ದಾಗ ಒಂದಷ್ಟು ಲಾಭಕಾರಕವಾಗಿ ಮನಃಶಾಂತಿಯನ್ನು ನೀಡ್ತಾನೆ. ಏಕಾದಶ ಸ್ಥಾನದಲ್ಲಿ ರಾಹು ಇದ್ದಾಗ ಒಂದಷ್ಟು ಸಮಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಆರೋಗ್ಯದಲ್ಲಿ ಹಾಗೆ ಮಾನಸಿಕವಾಗಿ ತೊಂದರೆ ಉಂಟು ಮಾಡ್ತಕ್ಕಂತಹ ಬಾಧೆಗಳನ್ನು ನೀಡ್ತಾನೆ. ಗುರುವಿನ ಸ್ಥಾನದಲ್ಲಿ ರಾಹು ಇದ್ದಾಗ ಬಾಧಾಕಾರಕ ನಮಗೆ ರಾಹುನೇ ಆಗತಕ್ಕಂಥದ್ದು. ರಾಹು ವಿಕೋಪಕ್ಕೆ ಶಕ್ತಿಯನ್ನು, ವಿಕೋಪವಾದಂತಹ ಶಕ್ತಿಯನ್ನು ಉಂಟು ಮಾಡ್ತಾನೆ. ಸಾಧಾರಣವಾಗಿ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು ಆರೋಗ್ಯದ ಸಂಬಂಧಪಟ್ಟು, ಹಾಗೆ ದೈಹಿಕವಾಗಿ ಮನಸ್ಸನ್ನು ಉದ್ವೇಗಕ್ಕೆ ತೆಗೆದುಕೊಂಡು ಹೋಗತಕ್ಕಂಥದ್ದು ಆ ಕೆಲಸವನ್ನು ಮಾಡ್ತಾನೆ. ವೃಷಭ ಲಗ್ನದಲ್ಲಿ ಹುಟ್ಟಿದಂತಹ ಜನರು ಸಾಧಾರಣವಾಗಿ ಜೀವನದಲ್ಲಿ ಫಲಗಳನ್ನು ಬಹಳ ಕಡಿಮೆಯಾಗಿ ಸ್ವೀಕಾರ ಮಾಡತಕ್ಕಂಥ ಸಮಯವಾಗ್ತದೆ. ಹಾಗೆ ಇವತ್ತಿನ ಚಂದ್ರನ ರಾಶಿ ಧನುರಾಶಿಯಲ್ಲಿ ಪಂಚಮಾಧಿಪತಿಯಾಗಿ ಗುರು ಭಾಗ್ಯನಾಗಿದ್ದು ಸಪ್ತಮ ಮತ್ತು ಅಷ್ಟಮ ಭಾವ ಶುದ್ಧವಿರುವಾಗ ಅವರ ಜೀವನದಲ್ಲಿ ಈಗಿನ ಒಂದು ರಾಶಿಯ ಪ್ರಕಾರ ಅವರಲ್ಲಿ ಒಂದಷ್ಟು ಒಳ್ಳೆಯ ದಿನಗಳ ಪ್ರಾರಂಭವಾಗ್ತದೆ. ಇದರಲ್ಲಿ ಈ ವಿಚಾರವನ್ನು ತಿಳಿಸುವಂತಹ ಒಂದಷ್ಟು ಅರ್ಥವನ್ನು ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ಎದ್ದು ಅವರ ಜೀವನ ಶೈಲಿಯನ್ನು ಪರಿವರ್ತನೆ ಮಾಡಿಕೊಳ್ಳಿಕ್ಕಾಗಿ ಒಂದಷ್ಟು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಇವತ್ತಿನ ವಿಚಾರ ಲಗ್ನಾಧಿಪತಿಯಾಗಿ ವೃಷಭ, ಚಂದ್ರನ ಅಧಿಪತಿಯಾಗಿ ಧನುರಾಶಿಯಲ್ಲಿದ್ದಂತಹ ಚಂದ್ರ, ಅವರಿಬ್ಬರ ಇವತ್ತಿನ ವಿಚಾರವನ್ನು ನಾನು ನಿಮಗೆ ತಿಳಿಸುವಂಥದ್ದು. ಮೊದಲು ಋಣಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ. ಆ ಋಣಗಳು ಅಂತಂದರೆ ವಿಶೇಷವಾಗಿ ದೇವಋಣ, ಪಿತೃಋಣ, ಇವೆರಡು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತದೆ. ದೇವಋಣವನ್ನು ಹೇಗೆ ಕಳ್ಕೊಳ್ಬೇಕು ಅಂತಾದರೆ ಪ್ರತಿನಿತ್ಯವಾಗಿ ದೇವತಾ ಆರಾಧನೆ ಮಾಡ್ತಕ್ಕಂಥದ್ದು, ಜಪವನ್ನು ಮಾಡ್ತಕ್ಕಂಥದ್ದು, ಹಾಗೆ ಪುರಾಣಗಳನ್ನು ಕೇಳತಕ್ಕಂಥದ್ದು, ಪುರಾಣವನ್ನು ಓದತಕ್ಕಂಥದ್ದು, ಇದೆಲ್ಲವೂ ದೇವಋಣವನ್ನು ಕಳೀಲಿಕ್ಕೆ ನಮಗೆ ಅವಕಾಶವನ್ನು ನೀಡುತ್ತದೆ. ಹಾಗೆ ಪಿತೃಋಣ, ತಂದೆ ತಾಯಿ, ಅದೇ ರೀತಿಯಾಗಿ ಅಜ್ಜ ಅಜ್ಜಿ ಅವರಲ್ಲಿ ಒಳ್ಳೆಯ ವಿಚಾರವನ್ನು ತಿಳ್ಕೊಳ್ತಕ್ಕಂಥದ್ದು, ಅವರಿಗೆ ಸತ್ಕಾರವನ್ನು ಮಾಡ್ತಕ್ಕಂಥದ್ದು, ಅದೆಲ್ಲವೂ ಒಳ್ಳೆಯ ಒಳಿತನ್ನು ನಿಮ್ಮ ಕುಟುಂಬಕ್ಕೆ ನೀಡತಕ್ಕಂತಹ ಸಮಯವಾಗ್ತದೆ. ಹಾಗೆ ನಾನು ಹೇಳುವಂತಹ ಸಮಯವೇ ಅಪರಾಹ್ನ ಇರತಕ್ಕಂಥದ್ದು, ಅಂದರೆ ಪಿತೃಗಳ ಸಮಯ ಅಂತ ಹೇಳ್ತೇವೆ. ಪಿತೃಗಳು ಶಾಂತವಾಗಿದ್ದರೆ ಕುಟುಂಬ ಎನ್ನುವುದು ಶಾಂತವಾಗಿರ್ತದೆ. ಮನುಷ್ಯನ ಜೀವನ ವಿಶೇಷವಾಗಿ ಸಾಫಲ್ಯತೆಯನ್ನು ಕಾಣಲಿಕ್ಕೆ ಬಹಳ ಪ್ರಾಮುಖ್ಯತೆ ಬೇಕಾಗುವಂಥದ್ದು ಸಂಪತ್ತು. ಸಂಪತ್ತು ಅಂತ ನಾವು ಯೋಚನೆ ಮಾಡ್ತೇವೆ ಹಣ ಅಂತ, ಆದರೆ ಶಾಸ್ತ್ರದಲ್ಲಿ ಬರತಕ್ಕಂಥದ್ದು ಮನುಷ್ಯನದಲ್ಲಿ ಮೊದಲನೇದಾಗಿ ಸಿಗತಕ್ಕಂಥದ್ದು ಸಂಸ್ಕಾರ. ಆ ಸಂಸ್ಕಾರ ಎಲ್ಲಿ ಸಿಗ್ತದೆ ಅಂತಂದರೆ ಪಿತೃಗಳಿಂದ ಸಿಗ್ತದಂತೆ. ತಂದೆ ತಾಯಿ ಹೇಳಿದ್ದನ್ನು ಮಕ್ಕಳು ಪಾಲನೆ ಮಾಡ್ತೇವೆ. ಹೀಗಾಗಿ ಆ ಪಾಲನೆ ಮಾಡತಕ್ಕಂಥದ್ದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಅವರಿಗೆ ನೀಡಬೇಕು ಮೊದಲನೆಯದಾಗಿ. ಹಾಗೆ ಆ ಸಂಸ್ಕಾರ ಬರಬೇಕು ಅಂತಾದರೆ ಅವರ ವಿವಾಹ ಯಾವ ರೀತಿಯಾಗಿ ಆಗಬೇಕು, ಅವರಿಗೆ ಲಾಭ ಇದೆಯೋ ಇಲ್ವೋ ಅನ್ನುವುದಾಗಿ ನೋಡಬೇಕು. ಸಂಪತ್ತು ಅಂದರೆ ಮೊದಲನೇದಾಗಿ ನಾವು ಒಬ್ಬರಿಗೆ ವಿವಾಹವನ್ನು ಯೋಚನೆ ಮಾಡಬೇಕು. ಅವರಿಗೆ ವಿವಾಹ ಭಾಗ್ಯದ ಕೊರತೆ ಇದೆ, ಯಾವುದೋ ಒಂದಷ್ಟು ಜಾತಕಗಳನ್ನು ನೋಡಿದಾಗ ನನಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ಅಥವಾ ಹೊಂದಾಣಿಕೆ ಆದಾಗ ನನಗೆ ಹೊಂದಿದಾಗ ಮನಸ್ಸಿಗೆ ಭಾವನೆಗೆ ನನಗೆ ಅದು ಯೋಗ್ಯ ಅಂತ ಮನಸ್ಸಿಗೆ ಬಂದಾಗ ಕುಟುಂಬಕ್ಕೆ ಅದು ದೂರವಾಗ್ತದೆ, ಕಲಹವನ್ನು ಉಂಟು ಮಾಡ್ತಾನೆ. ಹೇಗೆ? ಚತುರ್ಥ ಭಾವದಲ್ಲಿ ರಾಹು ಇದ್ದಾಗ ವಿವಾಹ ಭಾಗ್ಯವನ್ನು ಸ್ವಲ್ಪ ನಿಧಾನವಾಗಿ ನಮಗೆ ಕರೆದುಕೊಂಡು ಹೋಗ್ತಾನೆ. ಇದು ಚಂದ್ರನ ರಾಶಿಯಿಂದ ಹೇಳ್ತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಏಕಾದಶ ಸ್ಥಾನದಲ್ಲಿ ರಾಹು ಇದ್ದಾಗ, ಹಾಗೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾಗ ವೃಷಭ ಲಗ್ನಕ್ಕೆ ಬಂದಿರತಕ್ಕಂಥ ಬಾಧೆ. ಅಲ್ಲಿ ವೃಷಭ ರಾಶಿಯ ಲಗ್ನದಲ್ಲಿ ಹುಟ್ಟಿದಂಥವರಿಗೆ ಗುರು ಭಾಗ್ಯ ಇಲ್ಲ.
ಹೀಗಾಗಿ ಅವರಿಗೆ ವಿವಾಹ ಭಾಗ್ಯ ನಿಧಾನವಾಗ್ತದೆ. ಹಾಗೆ ಅದು ಒಂದು ವಿವಾಹ ಅನ್ನುವಂಥದ್ದು ಸಂಪತ್ತೆ. ಆ ಸಂಪತ್ತಿಗಾಗಿ ನಾವು ನಾವೊಂದಷ್ಟು ಪರಿಹಾರಗಳನ್ನು ನಾವು ಮಾಡಿಕೊಳ್ಳಿಕ್ಕೆ ಸ್ವಯಂವರ ಪಾರ್ವತಿ ಅಥವಾ ವಿನಾಯಕ ಶಾಂತಿ ಅಥವಾ ರಾಹುವಿನಿಂದ ದೃಷ್ಟಿ ನೋಡಿದಾಗ ಮುಖದ ಛಾಯೆಯನ್ನು ಚೇಂಜ್ ಮಾಡ್ತಾನೆ, ಅದಕ್ಕಾಗಿ ರಾಹುವಿನ ಜಪ ಅದೆಲ್ಲ ಮಾಡಿದಾಗ ವಿವಾಹ ಭಾಗ್ಯವನ್ನು ಒದಗಿಸಿ ಕೊಡ್ತಾನೆ. ಆಯಿತು, ಈ ಸಮಯದಲ್ಲಿ ಒಂದಷ್ಟು ದೇವಋಣವನ್ನು ನಾವು ಕಳ್ಕೊಂಡಾಗ, ದೇವತಾ ಆರಾಧನೆ ಮಾಡಿದಾಗ ವಿವಾಹ ಭಾಗ್ಯ ಒದಗಿ ಬಂದಂತಹ ಸಮಯವನ್ನು ಸಂತಾನಕ್ಕಾಗಿ ಅವನು ಏನು ಮಾಡ್ತಾನೆ, ಒಂದಷ್ಟು ವಿಘ್ನ ಉಂಟು ಮಾಡ್ತಾನೆ. ಸಂತಾನಕ್ಕಾಗಿ ಮತ್ತೆ ಯಾವುದು ಅಂತಂದರೆ ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಕೇತುವಿನ ದೋಷ ಇರ್ಬೋದು. ಅಂದರೆ ವೃಷಭ ರಾಶಿಗೆ ಪಂಚಮದಲ್ಲಿ ರಾಹು ಇದ್ದಾನೆ, ಅವನು ಬಾಧಾಕಾರಕನಾಗ್ತಾನೆ. ಅವನೇನು ಮಾಡ್ತಾನೆ, ಸಂತಾನಕ್ಕಾಗಿ ತೊಂದರೆ ಉಂಟು ಮಾಡ್ತಾನೆ. ಆ ಸಂತಾನಕ್ಕಾಗಿ ತೊಂದರೆ ಉಂಟು ಮಾಡೋದು ಹೇಗೆ ಅಂತಂದರೆ, ಮೊದಲನೇದಾಗಿ ಅಬಾರ್ಷನ್ ಆಗ್ತಕ್ಕಂಥದ್ದು, ಅಥವಾ ರಕ್ತಸ್ರಾವ ಆಗತಕ್ಕಂಥದ್ದು, ಅಥವಾ ಅವರಿಗೆ ಆರೋಗ್ಯದ ಹೊಟ್ಟೆಯ ಭಾಗದಲ್ಲಿ ಅಥವಾ ಮಾಂಸಖಂಡಗಳಲ್ಲಿ ಯಾವುದೋ ಒಂದು ರೀತಿಯಾದಂತಹ ತೊಂದರೆ ಉಂಟು ಮಾಡತಕ್ಕಂಥದ್ದು. ಅದೆಲ್ಲವೂ ಆ ಸಮಯದಲ್ಲಿ ಕೇತು ಅವರಿಗೆ ಕುಟುಂಬವನ್ನು ಬೆಳೆಸುವಂತಹ ಒಂದು ಸಮಯ ಬಂದಾಗ ಅಲ್ಲಿ ಅವನು ಬಾಧಾಕಾರಕನಾಗ್ತಾನೆ. ಅಂದರೆ ಸಂತಾನ ಭಾಗ್ಯವನ್ನು ವಿಳಂಬವನ್ನು ಮಾಡ್ತಾನೆ. ಆಯಿತು, ಅದರಿಂದ ಒಂದಷ್ಟು ಪರಿಹಾರವನ್ನು ಪಡ್ಕೊಂಡ್ವಿ. ಹೇಗೆ ಅಂತಂದರೆ ಪಿತರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ನಾಗರ ಆರಾಧನೆ ಮಾಡ್ತಕ್ಕಂಥದ್ದು. ಏಕೆಂದರೆ ವರವನ್ನು ಕೊಡ್ತಕ್ಕಂಥವನು ಗಣಪತಿ ರೂಪ ಅಂತ ಹೇಳ್ತೀವಿ. ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಗೋಪಾಕೃಷ್ಣ ದರ್ಶನವನ್ನು ಮಾಡ್ತಕ್ಕಂಥದ್ದು, ಅದರಿಂದ ಸಂತಾನ ಭಾಗ್ಯ ಆಯಿತು. ಸಂತಾನ ಭಾಗ್ಯವನ್ನು ನೀಡಿದಾಗ ಅಂದರೆ ಗರ್ಭವನ್ನು ಅವರಿಗೆ ಧಾರಣೆ ಆದಾಗ ಹಾಗೆ ಅವರಲ್ಲಿ ಮಗುವಿನಲ್ಲಿ ಹೀನತೆಯನ್ನು ಉಂಟು ಮಾಡ್ತದೆ. ಹೇಗೆ? ಮೊದಲನೇದಾಗಿ ಅವರಿಗೆ ಉಸಿರಾಟದ ತೊಂದರೆಯನ್ನು ಉಂಟು ಮಾಡ್ತಾನೆ ಮಗುವಿಗೆ. ಅಥವಾ ಉಸಿರಾಟದ ತೊಂದರೆ ಉಂಟು ಮಾಡಿದಾಗ ಅಲ್ಲಿ ಶಕ್ತಿಯನ್ನು ಹೀನ ಮಾಡ್ತಾನೆ, ಯಾವುದೋ ಒಂದು ಅಂಗವೈಕಲ್ಯವನ್ನು ಉಂಟು ಮಾಡ್ತಾನೆ. ಅಂಗವೈಕಲ್ಯವನ್ನು ಉಂಟು ಮಾಡಿದಾಗ ಹಾಗೆ ಡಾಕ್ಟರ್ ಹೇಳ್ತಾರೆ ಅದನ್ನು ಅಬಾರ್ಷನ್ ಮಾಡಬೇಕು ಅಂತ. ಅಂದರೆ ಅಲ್ಲಿ ದೇವತಾ ಆರಾಧನೆ ಮಾಡ್ತಾ ಬಂದರೆ ಪ್ರಾರಂಭದಲ್ಲಿ ಗರ್ಭಧಾರಣೆ ಆದಾಗ ಮಗು ಪಿಂಡವನ್ನು ಪಿಂಡದಿಂದ ಮಗು ಅಂದರೆ ಆಕಾರವನ್ನು ನೀಡುವಂತಹ ಸಮಯ ಅಂದರೆ ಐದು ಅಥವಾ ಆರನೇ ತಿಂಗಳಲ್ಲಿ ಅವರು ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ, ಭಗವದ್ಗೀತೆಯನ್ನು ಓದುವಂಥದ್ದು ಅಥವಾ ಗುರು ದರ್ಶನವನ್ನು, ಗುರು ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಗುರು ಚರಿತ್ರೆಯ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ವಿಷ್ಣು ಸಹಸ್ರನಾಮವನ್ನು ಮಾಡ್ತಕ್ಕಂಥದ್ದು, ಅದೆಲ್ಲವನ್ನು ಮಾಡಿದರೆ ದೇವರಿಗೆ ಪ್ರಿಯವಾಗುವಂತೆ ಭಕ್ತಿಯಿಂದ ಬೇಡಿದಾಗ ಆಗ ಒಂದಷ್ಟು ಸಂಕಷ್ಟಗಳನ್ನು ಅವನೇನು ಮಾಡ್ತಾನೆ, ಪಾರು ಮಾಡ್ತಾನೆ. ಆ ಥರ ರೋಗಗಳನ್ನು ಪರಿಹಾರ ಪರಿಹಾರವನ್ನು ಮಾಡ್ತಾನೆ. ಹಾಗೆ ಶುಭ ಸಮಯದಲ್ಲಿ ಮಗು ಸಂತಾನ ಪ್ರಾಪ್ತಿಯ ಮಗು ಜನನವಾಗ್ತದೆ. ಆ ಮಗುವಿಗೆ ಮುಂದೆ ಬೆಳೆಯತಕ್ಕಂತಹ ಒಂದು ಫಲ ಹೇಗಿರ್ತದೆ ಅಂತಂದರೆ ಅಲ್ಲಿ ಬುಧನನ್ನು ನೋಡಬೇಕು, ಅವನು ಕಂಟಕಕಾರಕನೋ, ಅಥವಾ ಕುಜನನ್ನು ನೋಡಬೇಕು, ಅವನಿಗೆ ಛಲ ಇದೆಯೋ, ಅಥವಾ ಅವನಿಗೆ ಮನಸ್ಸನ್ನು ನೋಡಬೇಕು, ಚಂದ್ರೋ ಮನಃಕಾರಕ, ಒಳ್ಳೆಯ ಮನಸ್ಸಿದೆಯೋ, ಅದೆಲ್ಲವನ್ನು ನೋಡಿದಾಗ ಅದು ವೃಷಭ ಲಗ್ನಕ್ಕೆ ನಾವು ಹೋಲಿಸಿ ಹೋಲಿ ಹೋಲಿಸಿದಾಗ ಅವನಲ್ಲಿ ವಿದ್ಯೆ ಸ್ವಲ್ಪ ಕಡಿಮೆ ಇರ್ತದೆ, ಬಹಳ ಬುದ್ಧಿವಂತನಾಗ್ತಾನೆ.
ಹಾಗೆ ಬುದ್ಧಿವಂತನಾದರೆ ಯಾವುದೇ ಕಷ್ಟದಲ್ಲೂ ನಾಲ್ಕು ಜನರಿಗೆ ಮಾದರಿಯಾಗುವಂಥ ಜೀವನವನ್ನು ನೀಡ್ತಾನೆ. ಅವನು ಉಪವಾಸ ಇದ್ದು ಮತ್ತೊಬ್ಬರಿಗೆ ದಾನ ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ತಾನೆ. ಅಂದರೆ ಅವನಲ್ಲಿ ವಿಚಾರಗಳು ಬರ್ತಕ್ಕಂಥದ್ದು ತಾನು ಕಷ್ಟದಲ್ಲಿದ್ದರೂ ಬಂದಂತಹ ಭಕ್ತರಿಗೆ ಅಥವಾ ಬಂದಂತಹ ಜನರಿಗೆ, ಬೇಡಿದಂತಹ ಜನರಿಗೆ ದಾನವನ್ನು ಮಾಡ್ತಕ್ಕಂತಹ ಮನಸ್ಥಿತಿಯನ್ನು ಉಂಟು ಮಾಡ್ತಾನೆ. ಅದು ಮಗುವಿನಿಂದಲೇ ಪ್ರಾರಂಭವಾಗ್ತದೆ. ಸಾಧಾರಣವಾಗಿ ಮಗು ಓಡಾಡುವಂತಹ ಸಮಯ ಬಂದಾಗ, ಅಂದರೆ ಎರಡು ವರ್ಷದಲ್ಲಿ ಇದ್ದಂತಹ ಮಗು ವೃಷಭ ಲಗ್ನದಲ್ಲಿ ಜನನವಾದಂಥದ್ದು ಆದರೆ ಎರಡು ವರ್ಷದಲ್ಲಿ ಆ ಮಗುವಿನ ಜೀವನ ಶೈಲಿ ನಮಗೆ ಅರ್ಥವಾಗ್ತದೆ. ದಾನವನ್ನು ಮಾಡ್ತಾ ಬರ್ತಾನೆ, ಅವನ ಕೈಲಿ ಇದ್ದಿದ್ದನ್ನು ಕೊಡುವಂಥದ್ದು ನಮಗಲ್ಲೇ ಗೊತ್ತಾಗ್ಬಿಡ್ತದೆ ಅವರ ಜೀವನ ಶೈಲಿ ಹೇಗಿರ್ತದೆ ಅಂತ. ಹಾಗೆ ಬೆಳೆದಾಗ ವಿದ್ಯೆ ಕಡಿಮೆ ಆಗ್ಬೋದು, ಆಗಲೇ ಹೇಳಿದ್ದಂಥದ್ದು. ವಿದ್ಯೆ ಕಡಿಮೆ ಆದಾಗ ಬುದ್ಧಿವಂತಿಕೆ ಜಾಸ್ತಿ ಆಗ್ತದೆ. ಹಾಗೆ ಬುದ್ಧಿವಂತಿಕೆಯಿಂದ ಯಾವುದೋ ಒಂದು ವ್ಯವಹಾರಗಳನ್ನು ಮಾಡಿ ಯಾವುದೋ ಒಂದು ಸ್ಥಾನಕ್ಕೆ ಬರ್ತಾನೆ, ಅಂದರೆ ಗೌರವವಾದಂಥ ಸ್ಥಾನವನ್ನು ಅವನು ಪಡೆದುಕೊಳ್ತಾನೆ. ಹಾಗೆ ಅವನಿಗೆ ಶುಕ್ರ ಅಧಿಪತಿಯಾಗಿರೋದ್ರಿಂದ ವೃಷಭ ಲಗ್ನಕ್ಕೆ ಆ ಶುಕ್ರ ಅವನಿಗೆ ಸಂಪತ್ತನ್ನು ಕಡಿಮೆ ಮಾಡೋದಿಲ್ಲ, ಆದರೆ ಆ ಸಮಯಕ್ಕೆ ಸಿಗದೇ ಇದ್ದಂತಹ ಒಂದಷ್ಟು ನಿರಾಸೆಯನ್ನು ಅವನು ಪಡ್ತಾನೆ. ಆ ನಿರಾಸೆಯನ್ನು ಅವರಿಗೆ ಸಾಧಾರಣವಾಗಿ ವೃಷಭ ಲಗ್ನದಲ್ಲಿ ಹುಟ್ಟಿದಂತಹ ಜನರಿಗೆ ಮಗುವಿನಿಂದ ಒಂದಷ್ಟು ಸಂಪತ್ತನ್ನು ಕಳೆದುಕೊಳ್ಳುವಂಥದ್ದು ಇರ್ತದೆ, ಪಡೆದುಕೊಳ್ಳುವಂಥದ್ದು ಇರ್ತದೆ. ಯಾಕೆ ಅಂತಂದರೆ ಬಾಧಾಕಾರಕನಾಗಿ ಸಪ್ತಮ ಅಷ್ಟಭಾಗ ಭಾವವನ್ನು ನೋಡಬೇಕು. ಅಲ್ಲಿ ಶುದ್ಧವಿದ್ದಾಗ ಶತ್ರುಕಾರಕನಾಗಿರ್ತಕ್ಕಂಥ ಗ್ರಹಗಳಿದ್ದರೆ ಅವರಿಗೆ ಇನ್ನೂ ಒಂದಷ್ಟು ಮಕ್ಕಳಿಂದ ತೊಂದರೆ ಆಗತಕ್ಕಂಥದ್ದು ಸಮಯಗಳು ಕಾಣುತ್ತದೆ. ಹಾಗೆ ಒಂದಷ್ಟು ಮಾನವನ್ನು ಹಾನಿ ಮಾಡ್ತಾನೆ. ಮಾನಹಾನಿ ಅಂತಂದರೆ ಅಪವಾದವನ್ನು ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾರಿಂದೋ ಒಂದಷ್ಟು ಮಾನಸಿಕವಾಗಿ ತೊಂದರೆ ಉಂಟು ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ನೀವು ಮಾಡಿರುವಂಥ ಕೆಲಸದಲ್ಲಿ ಯಾವುದೋ ಒಂದು ನಿಧಾನವಾದಾಗ ಅದರಿಂದ ನಿಮಗೆ ಅಪವಾದ ಬರ್ತಕ್ಕಂಥದ್ದು, ಅದು ನೀನು ಕೊಡ್ತಕ್ಕಂತಹ ಸಂಪತ್ತಿನಿಂದ ಅಪವಾದ ಬರ್ತಕ್ಕಂಥದ್ದು. ಒಟ್ಟು ವೃಷಭ ರಾಶಿಯಲ್ಲಿ ಜನನವಾದಂತಹ ಜನರಿಗೆ ಒಂದಷ್ಟು ಕಷ್ಟದ ಸಮಯಗಳು ಇವತ್ತು ಇವತ್ತು ಈಗಿನ ಒಂದು ಸಮಯದಲ್ಲಿ ಕಾಣುತ್ತದೆ. ಅದಕ್ಕೆ ಪರಿಹಾರವನ್ನು ನಾವು ಮಾಡ್ತಕ್ಕಂಥದ್ದು ನಿತ್ಯ ಅನುಷ್ಠಾನ ಅಂತ ಹೇಳ್ತೇವೆ. ನಾವು ದೇವತಾ ಆರಾಧನೆ ಮಾಡಲಿಕ್ಕೆ ನಮ್ಮ ಧರ್ಮದಲ್ಲಿ ಯಾವಾಗಲೂ ಯಾವ ಸಮಯದಲ್ಲೂ ಇದೆ. ಭಗವಂತ ಯಾವ ಸಮಯವನ್ನು ಕೇಳೋದಿಲ್ಲ, ಆದರೆ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು ಆ ಸಮಯದಲ್ಲಿ ಮಾಡಿದರೆ ಭಗವಂತ ನಮಗೆ ವರವನ್ನು ನೀಡ್ತಾನೆ ಅಂತ. ಆದರೆ ಭಗವಂತನಿಗೆ ಸಮಯ ಇಲ್ಲ, ನಮಗೆ ಮಾತ್ರ ಸಮಯ ಇದೆ. ಯಾಕೆ ನಾವು ಸೂರ್ಯೋದಯಕ್ಕೆ ನಾವು ಜಪವನ್ನು ಮಾಡ್ತೇವೆ ಅಂತಂದರೆ, ಇದೆಲ್ಲವೂ ವರವನ್ನು ಬೇಕು ಅಂತಾದರೆ ದೇವತಾ ಆರಾಧನೆ ಮಾಡ್ತಕ್ಕಂಥ ಪೂರ್ವಜರು ಮಾಡಿರ್ತಕ್ಕಂತಹ ನೀವು ಆರಾಧನೆ ಮಾಡ್ತಕ್ಕಂತಹ ದೇವರನ್ನು ಬಿಟ್ಟು ಬೇರೆ ದೇವರನ್ನು ಹಿಡ್ಕೊಂಡ್ರೆ ನಾವು ಅಲ್ಲಿ ಫಲವನ್ನು ನಾವು ಕಾಣಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಸಾಧಾರಣವಾಗಿ ನಿತ್ಯ ಅನುಷ್ಠಾನ ಬರ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ತಂದೆ ತಾಯಿರು ಮಾಡತಕ್ಕಂತಹ ಪುಣ್ಯದ ಫಲಗಳು ಒಂದಷ್ಟು ದೇವತಾ ಆರಾಧನೆ ನೀವು ಅದನ್ನು ಮುಂದುವರಿಸಿಕೊಂಡು ಹೋದರೆ ಅದರಲ್ಲಿ ನಮಗೆ ಲಾಭಕಾರಕವಾಗಿರ್ತದೆ. ಹಾಗೆ ಮನುಷ್ಯನ ಜೀವನದಲ್ಲಿ ಮನಸ್ಸು ಸರಿಯಾಗಿ ಇದ್ದರೆ ಎಲ್ಲವನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ. ಅವನಿಗೆ ರಾಜಗ್ರಹ ಅಂತ ಹೇಳ್ತೇವೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರನ ಸಂಗಡ ಇವತ್ತಿನ ದಿವಸವಾಗಿ ಚಂದ್ರನಿದ್ದಾನೆ. ಹೀಗಾಗಿ ಶುಕ್ರ ಲಾಭಕಾರಕವಾಗಿದ್ದು ಗುರುವಿನ ಸ್ಥಾನದಲ್ಲಿದ್ದಾನೆ. ಆದರೆ ಚತುರ್ಥ ಭಾವದಲ್ಲಿ ಶನಿ ಇದ್ದಾಗ ಬಾಧಾಕಾರಕ. ಹೀಗಾಗಿ ಆ ಶನಿಯಿಂದ ನಮಗೆ ತೊಂದರೆ ಉಂಟಾಗ್ಬೋದು. ಶನಿ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನು ಮಾಡ್ತಾನೆ, ತೊಂದರೆ ಕೊಡುವಂಥದ್ದಲ್ಲ. ನಾವು ಹೇಳ್ತೇವೆ ಶನಿ ಬಂದಾಗ ನಮಗೆ ಕಷ್ಟವನ್ನು ನೀಡ್ತಾನೆ ಅಂತ. ಇಲ್ಲ, ಅವನು ನಮ್ಮನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ನಾವು ಪ್ರೇರ ಪ್ರೇರೇಪಣೆಯನ್ನು ಪಡ್ಕೊಳ್ಬೇಕು. ಶನಿಯನ್ನು ಪ್ರೀತಿಸಿದಾಗ ಅದು ಶಿವನ ಅಂಶ ಅಂತ ಹೇಳ್ತೇವೆ. ಹೀಗಾಗಿ ಎಲ್ಲಿ ಕಷ್ಟ ಬರ್ತದೆ ಅವನಲ್ಲಿ ಕೇಳಿ ನನ್ನ ಕಷ್ಟವನ್ನು ಕಡಿಮೆ ಮಾಡುವಂತ ಕೇಳಬಾರ್ದಂತೆ, ಭಕ್ತಿಯಿಂದ ಪ್ರೀತಿಯಿಂದ ಬಿಡಬೇಕಂತೆ, ಎದುರಿಸುವಂಥ ಶಕ್ತಿಯನ್ನು ನೀಡುವಂಥ. ಚತುರ್ಥ ಭಾವದಲ್ಲಿದ್ದಾಗ ಬಾಧಾಕಾರಕ ಅಂತಂದೆ. ಹಾಗೆ ವೃಷಭ ರಾಶಿಯಲ್ಲಿದ್ದಂತಹ ದಶಮ ಭಾವದಲ್ಲಿದ್ದಂಥದ್ದು ಬಾಧಾಕಾರಕ ಅಂದರೆ ನಮ್ಮಲ್ಲಿರ್ತಕ್ಕಂಥ ಬಾಧೆ ಅಂತಂದರೆ ಸುಲಭವಾಗಿ ಹೇಳ್ತಕ್ಕಂಥದ್ದು ಮಾತು, ಆರ್ಥಿಕವಾಗಿ ದೈಹಿಕವಾಗಿ ಅವೆರಡನ್ನು ಕಿತ್ಕೊಂಡ್ಬಿಡ್ತಾನೆ. ಅವೆರಡು ಕಿತ್ಕೊಂಡಾಗ ನಮ್ಮ ಜೀವನದಲ್ಲಿ ಒಂದಷ್ಟು ದುರಾಸೆಗೆ ಬೀಳತಕ್ಕಂಥದ್ದು ಬರ್ತದೆ. ನಮ್ಮ ವಿಚಾರವನ್ನು, ನಮ್ಮ ನನ್ನಲ್ಲಿದ್ದಂಥ ಒಳ್ಳೆಯತನವನ್ನು ಹಾಳು ಮಾಡಲಿಕ್ಕೆ ಒಂದಷ್ಟು ಜನಗಳು ಹುಟ್ಟುಕೊಳ್ತವೆ. ಅದೆಲ್ಲವನ್ನು ನಮಗೆ ನಿವಾ ನಿವಾರಣೆ ಆಗಲಿಕ್ಕಾಗಿ ಭಗವಂತನನ್ನೇ ಮೊರೆ ಹೋಗಬೇಕು. ನಾವು ಸಾಧಾರಣವಾಗಿ ಹೇಳ್ತೇವೆ, ಕರೆದಾಗೆ ಹೋಗುಟ್ಟಿ ಬರುವವನು ಭಗವಂತನಂತೆ, ಏನೂ ಬಯಸದಂತೆ ಕೊಟ್ಟಿದ್ದನ್ನು ಸ್ವೀಕಾರ ಮಾಡುವಂಥವನು ಭಗವಂತನಂತೆ, ಹರಸಿ ಹೋಗುವಂತನು ಭಗವಂತನಂತೆ. ಹೀಗಾಗಿ ಭಗವಂತನೇ ನಮಗೆ ಕೊನೆಯ ಬುಡದಿಂದ ಕೊನೆಯ ತನಕ, ಅಂದರೆ ನನ್ನ ನಾನು ನನ್ನ ಹೆಸರು ಇಂಥದ್ದೆನ್ನುವಂಥದ್ದು ನನ್ನ ಮನಸ್ಸಿಗೆ ಯಾವಾಗ ಗೊತ್ತಾಗ್ತದೆಯೋ, ಅಂದರೆ ಕನಿಷ್ಠ ಐದು ವರ್ಷದ ನಂತರ ಅವನಿಗೆ ದೈವ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಒಂದಷ್ಟು ನಾವು ದೇವತಾ ಆರಾಧನೆ ಮಾಡಿಕೊಂಡು ಬಂದಾಗ ಮಾತ್ರ ನಾವು ಸಾಫಲ್ಯತೆಯನ್ನು ಕಾಣಲಿಕ್ಕೆ ಸಾಧ್ಯ. ಯಾರು ಯಾರು ಯಾರಿಂದಲೂ ನಾವು ಸಂಪತ್ತನ್ನು ಪಡ್ಕೊಳ್ಬೇಕು ಎನ್ನುವಂಥದ್ದು ಅಲ್ಲ. ಭಗವಂತ ಕೊಡಲಿಕ್ಕೆ ಬಂದಾಗ ನಾವು ಅದನ್ನು ಸ್ವೀಕಾರ ಮಾಡಿಕೊಳ್ಳಬೇಕು, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ. ಇವತ್ತಿನ ದಿವಸವಾಗಿ ಈ ಸಮಯದಲ್ಲಿ ಹೇಳಿರ್ತಕ್ಕಂತಹ ಈ ಲಗ್ನದ ಪ್ರಕಾರವಾಗಿ ಆರ್ಥಿಕವಾಗಿ ಸಂಪತ್ತು, ದೈಹಿಕವಾಗಿ ಆರೋಗ್ಯ, ಮಾನಸಿಕವಾಗಿ ನೆಮ್ಮದಿ, ಇದೆಲ್ಲವೂ ಬೇಕು. ಹಾಗೆ ಉದಾಹರಣೆಗೆ ನಾವು ಹೇಳ್ತೇವೆ, ಮಕ್ ಸಂಪತ್ತಿದೆ, ಮನೆಯಲ್ಲಿ ನೆಮ್ಮದಿ ಇಲ್ವಲ್ಲ, ಏನು ಮಾಡಬೇಕು ಎಂಬುದಾಗಿ. ಆ ನೆಮ್ಮದಿಯನ್ನು ಹುಡ್ಕೊಂಡು ಹೋಗೋದಲ್ಲ, ನೆಮ್ಮದಿ ನಮ್ಮಲ್ಲೇ ಇದೆ. ಆ ನೆಮ್ಮದಿಯನ್ನು ಹೇಗೆ ನಾವು ಕೊಡ್ಕೊಳ್ಬೇಕು ಅಂತಂದರೆ ಎಲ್ಲವೂ ಸುಖವನ್ನು ಕೊಡ್ತಕ್ಕಂಥ ದೇವತಾ ಆರಾಧನೆಯಲ್ಲಿ. ಹೀಗಾಗಿ ಆ ದೇವತಾ ಆರಾಧನೆಯನ್ನು ಪ್ರಾತಃ ಕಾಲದಲ್ಲಿ ಎದ್ದು ಮಾಡಿದಾಗ ನಾವು ಯಾವ ಸಮಯವನ್ನು ಇಟ್ಟುಕೊಂಡು ಬೇಡ್ತೇವೋ ಆ ಸಮಯದಲ್ಲಿ ಆ ಭಗವಂತ ನಮಗೆ ತತಸ್ತು ಅಂತ ಹೇಳ್ತಾನಂತೆ. ಹೀಗಾಗಿ ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಕೆಲಸವನ್ನು ಮಾಡಬೇಕು. ಅದರಿಂದ ಬಂದಂತಹ ಸಂಪತ್ತನ್ನು ಒಳ್ಳೆಯ ರೀತಿಯಲ್ಲಿ ಸಂಸಾರವನ್ನು ರೂಢಿಸಿಕೊಳ್ಬೇಕು. ಅದೆಲ್ಲವೂ ವರದ ರೂಪದಲ್ಲಿ ನಮಗೆ ಸಿಗಬೇಕು ಅಂತಾದರೆ ದೇವತಾ ಆರಾಧನೆ ಬಹಳ ಪ್ರಾಮುಖ್ಯತೆ ಆದಂಥದ್ದು. ಅದೆಲ್ಲವನ್ನು ಇವತ್ತಿನ ದಿವಸ ನಾನು ನಿಮಗೆ ಅಲ್ಪವಾಗಿ ತಿಳಿಸುವಂತಹ ಸಮಯವನ್ನು ನಾನು ನಿಮಗೆ ತಿಳ್ಕೊಂಡಿದ್ದೀನಿ. ಆ ಸಮಯವನ್ನು ಎಲ್ಲರೂ ವ್ಯರ್ಥವನ್ನು ಮಾಡದೆ ಪಿತೃಗಳ ಆರಾಧನೆಯನ್ನು ಮಾಡ್ತಾ, ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ತಾ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡ್ತಾ, ಹಾಗೆ ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂತಹ ಕೆಲಸವನ್ನು ಪರಿಪೂರ್ಣವಾಗಿ ದೇವರೇ ನನಗೆ ಕೊಟ್ಟಿರತಕ್ಕಂಥ ಕೆಲಸ, ಇದರಲ್ಲೇ ನನ್ನ ಜೀವನ ಎನ್ನುವುದಾಗಿ ಪ್ರೀತಿಸಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಕೆಲಸವನ್ನು ಮಾಡಿ ಅದೆಲ್ಲವೂ ನಿಮಗೆ ಮಂಗಲವನ್ನು ಉಂಟು ಮಾಡ್ತದೆ. ಹಾಗೆ ಅದೇ ರೀತಿಯಾಗಿ ಈ ಸಮಯವನ್ನು ನೀವೆಲ್ಲರೂ ಆ ಭಗವಂತನ ಪ್ರಯ ಪ್ರ ಅಂದರೆ ಭಗವಂತನಿಗಾಗಿ ಆರಾಧನೆಯನ್ನು ಮಾಡ್ತಾ, ಭಗವಂತನನ್ನು ಪ್ರೀತಿಸುತ್ತಾ, ಭಗವಂತನನ್ನು ಅನುಗ್ರಹವನ್ನು ಪಡೆದುಕೊಳ್ತಾ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ ಅಂತ ಹೇಳ್ತಾ ಒಂದು ನಾಲ್ಕು ಮಾತನ್ನು ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.